Hi friends, welcome back to Swathi Vlogs and Lifestyle Kannada YouTube ಚಾನಲ್ಗೆ. ನಾನಿವತ್ತು ಶುಕ್ರವಾರದ ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಇಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಗುರುವಾರ ನೈಟೇನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ದೇವರ ದೀಪಗಳನ್ನು ಕ್ಲೀನ್ ಮಾಡಿ, ಮನೆಯನ್ನು ವೈಪ್ ಮಾಡಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಎಲ್ಲನೂ ಮಾಡಿಕೊಂಡು ಆವಾಗ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಬೇಕಂದ್ರೆ ಎರಡು ಗಂಟೆ ಮೂರು ಗಂಟೆಗೆ ಎದ್ದೇಳಬೇಕಾಗತ್ತೆ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಲೇಟಾಗಿದ್ದರೂ ಪೂಜೆ ನೆಮ್ಮದಿಯಾಗಿ ನಿಧಾನವಾಗಿ ಆರಾಮಾಗಿ ಮಾಡ್ಬೋದು ಅಂತ ಅಂದ್ಬಿಟ್ಟು ಗುರುವಾರ ನೈಟೇ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈ ಥರ ಗುರುವಾರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಶುಕ್ರವಾರ ಬೇಗನೆ ಬೆಳಿಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಸುಲಭ ಆಗುತ್ತೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಹೂವು ಎಲ್ಲ ತೆಗ್ದಾಕಿ ನೋಡಿ, ಇಲ್ಲಿ ಕಾಮಾಕ್ಷಿ ದೀಪ ಯಾವ ಥರ ಬ್ಲ್ಯಾಕ್ ಆಗಿದೆ. ಅದು ಏನಾಗಿದೆ ಅಂತಂದರೆ ಲಾಸ್ಟ್ ಟೈಮು ನಾವು ಯಾವಾಗಲೂ ಪಾಕೆಟಲ್ಲಿ ಎಣ್ಣೆ ಬರುತ್ತಲ್ಲ ದೀಪದ ಎಣ್ಣೆ, ಅದನ್ನು ತೊಗೊಂಡು ಬರ್ತಿದ್ವಿ. ಬಾಟಲಲ್ಲಿ ಇರುತ್ತಲ್ಲ ಆ ಎಣ್ಣೆ ತೊಗೊಂಡು ಬಂದರೆ ಈ ಥರ ಆಗಿದೆ. ಸೊ ಅದು ಲೋಕಲ್ ಅಂತ ಅನಿಸುತ್ತೆ, ಅದರಿಂದ ಅದನ್ನು ಸ್ಕಿಪ್ ಮಾಡಿ ಇವಾಗ ನಾನು ದೀಪದೆಣ್ಣೆನೇ ಬಳಸ್ತಾ ಇದ್ದೀನಿ, ಮಾಮೂಲಿ ದೀಪದೆಣ್ಣೆ. ಸೊ ಗುರುವಾರ ನೈಟೇ ನಾನು ದೇವರ ದೀಪಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಗಂಧ ಅರಿಶಿನ ಕುಂಕುಮನ ಹಚ್ಕೊಳ್ತಾ ಇದ್ದೀನಿ. ಈ ಥರ ಗಂಧ ಅರಿಶಿನ ಕುಂಕುಮನ ಮೊದಲೇ ಕಲಸಿಟ್ಕೊಂಡು ದೇವರಿಗೆ ಈ ಥರ ಅಲಂಕಾರವನ್ನು ಮಾಡ್ಕೊಳ್ತಾ ಇದ್ದೀನಿ. ಮೇನ್ ಅಂದ್ಬಿಟ್ಟು ಗಂಧ ಹಚ್ಚಿದ್ರೆ ದೇವರಿಗೆ ತುಂಬ ಒಳ್ಳೆಯದು. ನಾನಿಲ್ಲಿ ಸ್ವಲ್ಪ ಬೇಗನೆ ಎದ್ದೇಳ್ತೀನಿ, ನಿಧಾನಕ್ಕೆ ದೇವರ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಅದರಿಂದ ಗುರುವಾರ ನೈಟೇ ಎಲ್ಲ ಮಾಡಿಟ್ಕೊಂಡ್ರೆ ಶುಕ್ರವಾರ ಬೆಳಗ್ಗೆ ಕರೆಕ್ಟ್ ಟೈಮ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ದೀಪಗಳಿಗೂ ಅರಿಶಿನ ಕುಂಕುಮ ಗಂಧನ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕಾಮಾಕ್ಷಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ತುಂಬ ಒಳ್ಳೆಯದಾಗುತ್ತೆ, ಶುಭ ಫಲಗಳು ಸಿಗುತ್ತೆ. ಆಯಸ್ಸು, ಆರೋಗ್ಯ, ಸಂತಾನ, ಅಭಿವೃದ್ಧಿ, ನೆಮ್ಮದಿ, ಸುಖ, ಶಾಂತಿ ನೆಲೆಸಿರುತ್ತೆ ಮನೆಯಲ್ಲಿ. ಸೊ ನೀವು ಕೂಡ ಕಾಮಾಕ್ಷಿ ದೀಪನ ಹಚ್ಚಿ ಶುಕ್ರವಾರ ಮಂಗಳವಾರ ನೀವು ಪೂಜೆ ಮಾಡಿದಾಗ ಕಂಪಲ್ಸರಿ ಹಚ್ಚಿರಿ. ನಾನಿಲ್ಲಿ ಏನು ಮಾಡ್ತೀನಿ ಅಂತಂದರೆ ಪ್ರತಿ ಸಲ ಪೂಜೆ ಮಾಡಿದಾಗಲೂ ನಾನು ಕಾಮಾಕ್ಷಿ ದೀಪನ ಹಚ್ಚುತ್ತೀನಿ. ಇನ್ನು ಕಾಮಾಕ್ಷಿ ದೀಪದಲ್ಲಿ ತ್ರಿಮೂರ್ತಿಗಳು ನೆಲೆಸಿರ್ತಾರೆ. ಅಂದರೆ ಆದಿಶಕ್ತಿ ಪಾರ್ವತಿ, ತಾಯಿ ಸರಸ್ವತಿ ದೇವಿ, ತಾಯಿ ಮಹಾಲಕ್ಷ್ಮಿ, ಮೂರು ಜನನೂ ನೆಲೆಸಿರೋದ್ರಿಂದ ತಾಯಿ ಸರಸ್ವತಿ ದೇವಿ ವಿದ್ಯಾಬುದ್ಧಿ ಜ್ಞಾನವನ್ನು, ತಾಯಿ ಮಹಾಲಕ್ಷ್ಮಿ ದೇವಿ ಧನಲಾಭವನ್ನು, ಅಭಿವೃದ್ಧಿಯನ್ನು, ಸಂಪತ್ತನ್ನು, ಅಷ್ಟೈಶ್ವರ್ಯವನ್ನು ಕೊಟ್ಟರೆ, ಇನ್ನು ಆದಿಶಕ್ತಿ ಪಾರ್ವತಿ ದೇವಿ ಆರೋಗ್ಯ, ಸೌಭಾಗ್ಯತನ, ಸಂತಾನ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡ್ತಾಳೆ. ಅಂದರೆ ಮೂರು ದೇವರು ಐಕ್ಯ ಆಗಿರೋದ್ರಿಂದ ನಮಗೆ ಅಷ್ಟ ಐಶ್ವರ್ಯ, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನೂ ಲಭಿಸುತ್ತೆ. ದೇವರ ದೀಪವನ್ನು ಶುದ್ಧಿ ಮಾಡಿಕೊಂಡು ಅದಕ್ಕೆ ಗಂಧ ಅರಿಶಿನ ಕುಂಕುಮವನ್ನು ಇಟ್ಟು, ಹೂವನ್ನು ಇಟ್ಟು ಅಲಂಕಾರ ಮಾಡಿ ಒಳ್ಳೆ ಮನಸ್ಸಿನಿಂದ ದೀಪಾರಾಧನೆ ಮಾಡಿದ್ರೆ ಎಲ್ಲನೂ ಒಳ್ಳೆಯದಾಗುತ್ತೆ. ಕಾಮಾಕ್ಷಿ ದೀಪವನ್ನು ಮೇನಾಗಿ ಶುಕ್ರವಾರ ಮತ್ತು ಮಂಗಳವಾರ ದೀಪಾರಾಧನೆ ಮಾಡಿದ್ರೆ ಒಳ್ಳೆಯದು. ನಾನಿಲ್ಲಿ ಜೋಡಿ ಬತ್ತಿನ ಹಾಕ್ತಾಯಿದ್ದೀನಿ. ಯಾವುದೇ ದೀಪಕ್ಕೂ ಅಷ್ಟೇ ಒಂಟಿ ದೀಪವನ್ನು ನಾವು ಹಾಕಬಾರ್ದು, ಜೋಡಿ ಬತ್ತಿ ಹಾಕಿದ್ರೇ ಒಳ್ಳೆಯದು. ನಾನಿಲ್ಲಿ ಕಳಸ ಸ್ಥಾಪನೆಯನ್ನು ಎಲ್ಲ ಮಾಡ್ಕೊಂಡಿದ್ದೀನಿ ಗುರುವಾರನೇ. ಇಲ್ಲಿ ಶುಕ್ರವಾರ ನಾನಿಲ್ಲಿ ಕಳಸ ಸ್ಥಾಪನೆಯನ್ನು ಮಾಡ್ಕೊಂಡಿದ್ದೀನಿ. ಗುರುವಾರ ನೈಟೇ ಎಲ್ಲ ನಾನು ಅರಿಶಿನ ಕುಂಕುಮ ಹಚ್ಚಿ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೆ. ಈಗ ಕಳಸ ಸ್ಥಾಪನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಲೆನ ಐದು ಎಲೆ ಇಡ್ತೀನಿ. ಮುತ್ತೈದೆ ಸ್ಥಾನ ಅಂತ ಹೇಳ್ತಾರಲ್ಲ, ಐದು ಅಲ್ವಾ, ಅದರಿಂದನೇ ಐದು ಎಲೆ ಇಡ್ತೀನಿ. ಅದಕ್ಕೆ ಅರಿಶಿನ ಕುಂಕುಮ ಗಂಧನ ಇಟ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಕಳ್ಸೋಕ್ಕೂ ಕೂಡ ನಾನು ಶುದ್ಧ ನೀರನ್ನು ಹಾಕಿ ಅದರಲ್ಲಿ ಅರಿಶಿನ ಕುಂಕುಮ ಗಂಧನ ಹಾಕಿ ಐದು ರೂಪಾಯಿ ಕಾಯಿನನ್ನು ಹಾಕಿ ನಾನು ಕಳಸನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕಳಸಕ್ಕೆ ತೆಂಗಿನಕಾಯಿ ವಿಷಯ ಬಂತಂದರೆ, ಅದರಲ್ಲಿ ತೆಂಗಿನಕಾಯಲ್ಲಿ ಹಳೆ ಕಳಸದಲ್ಲಿ ನೀರೇನಾದರೂ ಇಲ್ಲ ಅಂತಂದರೆ ಅದನ್ನು ತೆಗೆದು ಹೊಸ ಕಳಸನ ಇಡಬೇಕು. ಇಲ್ಲ ನೀರಿದ್ದರೆ ಅದನ್ನೇ ನೀವು ಉಪಯೋಗಿಸ್ಬೋದು. ನೀವು ಅಮಾಸೆಗೊಂದ್ಸಲ, ಹುಣ್ಣಿಮೆಗೊಂದ್ಸಲ ಅಥವಾ ಹದಿನೈದು ದಿನಕ್ಕೊಂದ್ಸಲ ಕಾಯನ್ನು ನೀವು ಬೇರೆ ಕಾಯನ್ನು ಇಟ್ಕೊಂಡು ಬಳಸ್ಕೋಬೋದು. ಆದರೆ ಯಾವುದೇ ಕಾರಣಕ್ಕೂ ಶುಕ್ರವಾರ ಮಂಗಳವಾರ ನೀವು ಕಳಸವನ್ನು ಕದಲ್ಸೋಕ್ಕೆ ಹೋಗಬಾರ್ದು. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಮುಹೂರ್ತದಲ್ಲಿ ಬೆಳಗ್ಗೆ ಐದೂವರೆಯಿಂದ ಆರು ಆರು ಮುಕ್ಕಾಲ್ವರೆಗೆ, ಸಾಯಂಕಾಲ ಐದು ಮುಕ್ಕಾಲು ಅಂದರೆ ಆರು ಗಂಟೆ ಮೇಲೆ ಕಳಸನ ಕದಲ್ಸೋಕ್ಕೆ ಹೋಗಬಾರ್ದು. ಸೊ ಅದರಿಂದನೇ ನಾನು ಶುಕ್ರವಾರ ಬೆಳಗ್ಗಿನ ಕಳಸ ಸ್ಥಾಪನೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಗುರುವಾರನೇ ಕಳಸನ ಕದಲಿಸಿದ್ದೆ. ಅದರಿಂದ ನಾನಿಲ್ಲೇ ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ಕಾಸಿನ ಸರ ಹಾಕಿ ತಾಳಿ ಮತ್ತು ಗೆಜ್ಜೆ ವಸ್ತ್ರ ಯಾವ್ದು ಹಾಕಿದ್ರೂ ಬಿಟ್ಟರು ಗೆಜ್ಜೆ ವಸ್ತ್ರ ಕಂಪಲ್ಸರಿ ಹಾಕಬೇಕು, ತಾಳಿನೂ ಕಂಪಲ್ಸರಿ ಹಾಕಬೇಕು. ತಾಳಿ ಅರಿಶಿನ ದಾರಲ್ಲಿ ಹಾಕಿದ್ರೆ ನಡೆಯುತ್ತೆ. ನಾನಿಲ್ಲಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಕಳಸಕ್ಕೆ. ನಾನಿಲ್ಲಿ ಸ್ವಲ್ಪ ಬೇಗನೆ ಎದ್ದೇಳ್ತೀನಿ. ಎದ್ದೇಳ್ಬಿಟ್ಟು ಮನೇನ ಇನ್ನೊಂದು ಸಲ ವೈಪ್ ಮಾಡಿಕೊಂಡು ದೇವ್ರ ಮನೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಗೆ ಬಂದು ನಿಧಾನಕ್ಕೆ ನಾನು ಕಳಸ ಸ್ಥಾಪನೆ ಮತ್ತು ಅಲಂಕಾರನ ನನಗೆ ಎಷ್ಟು ಸಾಧ್ಯವಾಗುತ್ತೋ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಅಲಂಕಾರವನ್ನು ಪ್ರತಿಯೊಂದು ದೇವರಿಗೂ ಅಲಂಕಾರ ಮಾಡ್ಕೊಳ್ತೀನಿ. ಇದು ನಮ್ಮ ಮನೆಯ ಪುಟ್ಟ ಲಕ್ಷ್ಮಿ. ನನಗೆ ಯಾವಾಗಲೂ ಮಲ್ಲಿಗೆ ಹೂವು ಹೂವಲ್ಲಿ ಅಲಂಕರಿಸ್ತೀನಿ ಲಕ್ಷ್ಮಿನ. ಆದರೆ ಅವರು ಬರೋದು, ಹಸ್ಬೆಂಡ್ ಬರೋದು ಲೇಟ್ ಆಯಿತು, ಅವರು ಹೂವು ತರಲಿಲ್ಲ ಮಲ್ಲಿಗೆ ಹೂವು. ಅದರಿಂದ ಈ ಇರೋ ಹೂವನ್ನೇ ನಾನು ನೀಟಾಗಿ ಅಲಂಕಾರ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನಮ್ಮ ಪುಟ್ಟ ಲಕ್ಷ್ಮಿ, ನಮ್ಮ ಮನೆ ಪುಟ್ಟ ಲಕ್ಷ್ಮಿ. ಮುಂಚೆ ಎಲ್ಲ ನಾನು ಐದೂವರೆ ಒಳಗಡೆ ಅಂದರೆ ಐದು ಗಂಟೆಗೆ ದೀಪಾರಾಧನೆಯನ್ನು ಮುಗಿಸ್ಬಿಡ್ತಿದ್ದೆ. ಆದರೆ ಇತ್ತೀಚೆಗೆ ಆಗಿರಲಿಲ್ಲ. ಆದರೆ ಎಷ್ಟೋ ದಿನದ ನಂತರ ನನ್ನ ಕನಸು ಇವಾಗ ಆಗ್ತಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥ ಗಳಿಗೆ ತುಂಬಾ ಮನಸ್ಸಿಗೆ ಖುಷಿ, ನೆಮ್ಮದಿ, ಸಂತೋಷನೇ ನೀಡ್ತಾ ಇದೆ ಈ ಐದು ಗಂಟೆಯಲ್ಲಿ ಪೂಜೆ ಮಾಡೋದಕ್ಕೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ. ಇದು ನನಗೆ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ ಕೂಡ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಐದು ಶುಕ್ರವಾರಗಳು ಅಥವಾ ಒಂಬತ್ತು ಶುಕ್ರವಾರಗಳು, ಅದಾಗಿಲ್ಲ ಅಂತಂದರೂ ಮೂರು ಶುಕ್ರವಾರಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವೇನಾದರೂ ಅಂದ್ಕೊಂಡು ಪೂಜೆ ಮಾಡಿದ್ರೆ ಖಂಡಿತ ನೆರವೇರುತ್ತೆ. ನಾನು ಆ ಥರ ಬೇಡ್ಕೊಂಡಿದ್ದೆ, ನನಗೆ ಖಂಡಿತ ನೆರವೇರಿದೆ.
ಪ್ರತಿಯೊಂದು ದೀಪಕ್ಕೂ ನಾನು ಹೂವು, ಅರಿಶಿನ, ಕುಂಕುಮ ಜೊತೆಗೆ ಅಲಂಕರಿಸಿ ಅದಕ್ಕೆ ನಾನು ದೀಪದೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬರೀ ದೀಪದೆಣ್ಣೆ ಜೊತೆಗೆ ಸ್ವಲ್ಪ ತುಪ್ಪ, ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಶುಕ್ರವಾರದ ಹೊತ್ತು ತುಪ್ಪದ ದೀಪ ಹಚ್ಚಿದ್ರೆ ಮನೆಗೆ ತುಂಬ ಒಳ್ಳೆಯದು, ಬೇಗ ಶುಭ ಫಲಗಳನ್ನು ಸಿಗ್ಬೋದು. ಇದರ ಜೊತೆಗೆ ನೀವು ಶುಕ್ರವಾರ ದಿನ ಉಪ್ಪಿನ ದೀಪ ಕೂಡ ಹಚ್ಬೋದು. ಅದನ್ನು ಕೂಡ ತುಂಬ ನಿಷ್ಠೆಯಿಂದ, ತುಂಬ ಒಳ್ಳೆ ಮನಸ್ಸಿಂದ ಕರೆಕ್ಟಾಗಿ ದೀಪಾರಾಧನೆ ಮಾಡಿದ್ರೆ ಅದರಿಂದ ಕೂಡ ಶುಭ ಫಲಗಳು ಸಿಗುತ್ತೆ. ನಾನು ಕೂಡ ಪ್ರತಿ ಶುಕ್ರವಾರ, ಮಂಗಳವಾರ ದೀಪಾರಾಧನೆ, ಉಪ್ಪಿನ ದೀಪಾರಾಧನೆ ಮಾಡ್ತಿದ್ದೆ. ಆದರೆ ನಾನು ಲಾಸ್ಟ್ ವೀಕೆ ಲಾಸ್ಟ್ ಉಪ್ಪಿನ ದೀಪನ ಹಚ್ಚಿದ್ದೆ. ಅದಾದ ನಂತರ ನಾನು ನೈಟೆಲ್ಲ ಕ್ಲೀನ್ ಮಾಡಿಕೊಂಡೆ. ಆದರೆ ನಾನೀಗ ಉಪ್ಪಿನ ದೀಪಾರಾಧನೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಇಲ್ಲಿ ಹಿತ್ತಾಳೆ ಗ್ಲಾಸನ್ನು ತೊಗೊಂಡು ಅದಕ್ಕೆ ಶುದ್ಧವಾದ ಗಂಗಾಜಲವನ್ನು ಇಟ್ಟು ಅದಕ್ಕೆ ಸ್ವಲ್ಪ ಗಂಧ, ಅರಿಶಿನ, ಕುಂಕುಮ ಹಾಕಿ ಗಂಗಾಜಲವನ್ನು ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ. ಖಂಡಿತ ನೀವು ಕೂಡ ಮೂರು ಶುಕ್ರವಾರಗಳು ಅಥವಾ ಐದು ಅಥವಾ ಒಂಬತ್ತು ಬ್ರಾಹ್ಮಿ ಮುಹೂರ್ತದ ಶುಕ್ರವಾರಗಳನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದು ಹಾಗೇ ಆಗುತ್ತೆ. ಒಳ್ಳೆಯ ಭಕ್ತಿಯಿಂದ, ನಿಷ್ಠೆಯಿಂದ, ಒಳ್ಳೆ ಮನಸ್ಸಿಂದ ಖಂಡಿತ ಪೂಜೆ ಮಾಡಿದ್ರೆ ಒಳ್ಳೆಯದಾಗೇ ಆಗುತ್ತೆ. ನಾನಿಲ್ಲಿ ಇನ್ನು ದೀಪಾರಾಧನೆಯನ್ನು ಮಾಡ್ತಾಯಿದ್ದೀನಿ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ. ದೀಪಾರಾಧನೆ ಮಾಡುವಂಥ ಸಮಯದಲ್ಲಿ ಬೆಳಗಿನ ಜಾವ ಹಕ್ಕಿಗಳ ಶಬ್ದ ಇದೆಯಲ್ಲ, ಕಿವಿಗಳಿಗೆ ತುಂಬಾ ಇಂಪು ಕೊಡುತ್ತೆ. ಇನ್ನು ನಾನಿಲ್ಲಿ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತನ್ಬಿಟ್ಟು ದೀಪಾರಾಧನೆಯನ್ನು ಮಾಡ್ತಾಯಿದ್ದೀನಿ. ಈ ಥರ ಹೇಳ್ಕೊಂಡು ದೀಪಾರಾಧನೆ ಮಾಡೋದ್ರಿಂದ ದೀಪದಲ್ಲಿ ದೇವರು ಬಂದು ನಿಲ್ಲಿಸ್ತಾನೆ. ದೇವರು ಅಂತಂದ್ರೇ ದೀಪ, ದೀಪ ಅಂದ್ರೇ ದೇವರು. ಈ ಥರ ಹೇಳ್ಕೊಂಡು ಮಾಡೋದ್ರಿಂದ ದೀಪದಲ್ಲಿ ಬಂದು ದೇವರು ನೆಲೆಸ್ತಾನೆ ಅನ್ನೋದು ನನ್ನ ನಂಬಿಕೆ. ಇನ್ನು ನಾನಿಲ್ಲಿ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಪವಿತ್ರವಾದ ಮಣ್ಣನ್ನು ತೊಗೊಂಡು ಬಂದಿದ್ದೆ. ನಾನು ದೀಪ ಹಚ್ಚಿದಾಗಲೆಲ್ಲ ಕೂಡ ಅದಕ್ಕೂ ಕೂಡ ದೀಪಾರಾಧನೆಯನ್ನು ಮಾಡ್ತಾ ಇರ್ತೀನಿ. ನಮೋ ಭಗವತೆಯೇ ವಾರಾಹ ರೂಪಾಯೇ ಭೂರ್ಭುವಸ್ವಃ ಭೂಪತೆಯೇ ಭೂಪತಿತ್ವಂ ಮೇ ದೇಹಿ ದಾಪಾಯ ಸ್ವಾಹ ಅಂತ ನಾನು ಹೇಳ್ತಾ ಇಲ್ಲಿ ಭೂವರಾಹ ಸ್ವಾಮಿ ದೇವರಿಗೂ ಕೂಡ ಆ ಮಣ್ಣಿಗೆ ಹೇಳ್ಕೊಂಡು ದೀಪಾರಾಧನೆಯನ್ನು ಮಾಡ್ತಾ ಇದ್ದೀನಿ. ನಾನಿಲ್ಲಿ ದೀಪಾರಾಧನೆ ಎಲ್ಲ ಮಾಡಿ ಆದಮೇಲೆ ಫಸ್ಟ್ ಮಾಡುವಂಥದ್ದೇ ಗಣೇಶನ ಪೂಜೆಯನ್ನು ಮಾಡ್ತೀನಿ. ಗಣೇಶ ಪೂಜೆ ಮಾಡಾದಮೇಲೆ ನಾನು ಆಮೇಲೆ ಕಾಮಾಕ್ಷಿ ದೀಪಕ್ಕೆ ಮಾಡ್ತೀನಿ. ಫಸ್ಟ್ ಗಣೇಶನಿಗೆ ಮಾಡಬೇಕು, ಆಮೇಲೆ ಕಾಮಾಕ್ಷಿ ದೀಪಕ್ಕೆ ಮಾಡಿ, ಆಮೇಲೆ ನಮ್ಮ ಮನೆ ದೇವರಿಗೆ ಮಾಡಿ, ಇನ್ನು ಮಿಕ್ಕಿದ ದೇವರುಗಳಿಗೆಲ್ಲ ಪೂಜೆನ ಮಾಡ್ತೀನಿ. ನಾನಿಲ್ಲಿ ಯಾವ ಹೂವು ಹಾಕ್ತೀನೋ ಬಿಡ್ತೀನೋ, ಆದರೆ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮಿಗೆ ಮಲ್ಲಿಗೆ ಹೂವು ಖಂಡಿತವಾಗ್ಲೂ ಇಟ್ಟೇ ಇಡ್ತೀನಿ. ಆದರೆ ಈ ಸಲ ಮಿಸ್ ಆಗೋಯ್ತು. ಲಕ್ಷ್ಮಿಗೆ ಇಷ್ಟವಾಗಿರೋ ಹೂವು ಅಂದರೆ ಮಲ್ಲಿಗೆ ಹೂವನೇ ಅಲ್ವಾ. ಹಸ್ಬೆಂಡ್ಗೆ ಹೇಳಿದ್ದೆ, ಆದರೆ ಅವರು ಬರೋದು ನೈಟು ಲೇಟಾಗಿತ್ತು, ಶಾಪ್ಸ್ ಎಲ್ಲ ಕ್ಲೋಸ್ ಆಗಿತ್ತು, ಅದರಿಂದ ಹೂವು ಸಿಗಲಿಲ್ಲ ಅಂತಂದ್ಬಿಟ್ಟು ವಾಪಸ್ ಬಂದಿದ್ದಾರೆ. ನಾನಿಲ್ಲಿ ದೇವರಿಗೆಲ್ಲ ಧೂಪನ ಹಾಕಿ ಆಮೇಲೆ ಗಂಧದ ಕಡ್ಡಿಯಲ್ಲಿ ದೀಪಾರಾಧನೆಯನ್ನು ಮಾಡ್ತಾಯಿದ್ದೀನಿ. ಈ ಥರ ವಾರಕ್ಕೊಂದು ಸಲ ಮನೆಯಲ್ಲಿ ಧೂಪ ಹಾಕೋದ್ರಿಂದ ಮನೆಯಲ್ಲಿ ಏನಾದರೂ ಕೆಟ್ಟದು ಅಂದರೆ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಹೋಗುತ್ತೆ.
ಯಾವುದೇ ಕಾರಣಕ್ಕೂ ದೀಪಗಳನ್ನು ಡೈರೆಕ್ಟಾಗಿ ಹಚ್ಚಬೇಡಿ. ಒಂದು ಗಂಧದ ಕಡ್ಡಿಗೆ ಹಚ್ಕೊಂಡು ಒಂದು ಹೂವನ್ನು ಇಟ್ಕೊಂಡು ದೇವರಿಗೇನ ದೀಪ ಹಚ್ಚಿ ಸಮರ್ಪಣೆ ಮಾಡಬೇಕು. ಅದೇ ರೀತಿ ಡೈರೆಕ್ಟಾಗಿ ಹಚ್ಚಬೇಡಿ ದೀಪವನ್ನು. ಇನ್ನು ನಾನಿಲ್ಲಿ ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಅದಕ್ಕೆಲ್ಲ ಹೂವು ಹಾಕಿ ರಂಗೋಲಿ ಬಿಟ್ಕೊಂಡು ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಗಂಧನ ಇಟ್ಟು ಅದಕ್ಕೂ ಹೂವನ್ನು ಹಚ್ಚಿ ಅಲಂಕಾರ ಮಾಡಿ ಅದಕ್ಕೂ ಪೂಜೆ ಮಾಡಿ ದೇವರಿಗೆಲ್ಲ ಪೂಜೆ ಮಾಡಿದ್ದಾಯಿತು. ಆ ಕ್ಲಿಪ್ಪಿಂಗ್ಸ್ನ ನಿಮಗೆ ತೋರಿಸೋದಕ್ಕಾಗಲಿಲ್ಲ, ಇಲ್ಲಿ ಸ್ಕಿಪ್ ಆಗಿದೆ. ಇನ್ನು ನಾನಿಲ್ಲಿ ಕರ್ಪೂರದ ದೀಪಾರಾಧನೆ ಕೂಡ ಮಾಡಿ ಆಮೇಲೆ ಪಂಚಾರತಿ ಕೂಡ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಅಂತ ನಾನು ಸಜ್ಜಿಗೆ ಮಾಡಿಟ್ಟಿದ್ದೆ. ಅದಾದ ನಂತರ ನಾನು ಕುಂಕುಮಾರ್ಚನೆ ಮಾಡ್ತೀನಿ. ಕುಂಕುಮಾರ್ಚನೆ ಮಾಡಾದಮೇಲೆ ಅಷ್ಟೋತ್ತರವನ್ನು ನೂರ ಎಂಟು ಅಷ್ಟೋತ್ತರವನ್ನು ಹೇಳ್ಕೊಳ್ತೀನಿ. ಪ್ರತಿ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಳ್ಳಿ. ಹಾಗಿಲ್ಲ ಅಂತಂದರೆ ಶುಕ್ರವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಅಂದರೆ ಆರು ಗಂಟೆ ಮೇಲೆ ನೀವು ದೀಪಾರಾಧನೆ ಮಾಡಿಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ಕೋಬೋದು. ಇಲ್ಲ ಅದು ಮಾಡೋಕ್ಕಾಗಲಿಲ್ಲ ಅಂದರೆ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ನೋಡಿ ಇಲ್ಲಿ ನನಗೆ ತುಂಬ ಖುಷಿ ಆಯಿತು. ದೀಪಾರಾಧನೆ ಮಾಡಿದ ಸ್ವಲ್ಪ ಟೈಮ್ಗೆ ಸ್ವಲ್ಪ ಹೊತ್ತಿಗೆ ಈ ಥರ ದೀಪದಲ್ಲಿ ಹೂವು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಪ್ರತಿಯೊಂದು ದೀಪದಲ್ಲೂ ಈ ಥರ ಹೂವು ಕಾಣಿಸ್ಕೊಳ್ತಿದೆ. ನನ್ನ ನಂಬಿಕೆ ಏನು ಅಂತಂದರೆ ಈ ಥರ ದೀಪದಲ್ಲಿ ಹೂವು ಕಾಣಿಸ್ಕೊಂಡ್ರೆ ನಾವು ಮಾಡಿರುವಂಥ ಪ್ರಾರ್ಥನೆ, ನಾವು ಮಾಡಿರುವಂಥ ದೀಪಾರಾಧನೆ, ಭಕ್ತಿ ನಿಷ್ಠೆ ದೇವರಿಗೆ ಮುಟ್ಟಿದೆ, ದೇವರಿಗೆ ಅರ್ಥ ಆಗಿದೆ ಅಂತಾನೆ ನಾನು ನಂಬ್ತೀನಿ. ನನಗೆ ತುಂಬಾ ಖುಷಿ ಆಯಿತು. ಇನ್ನು ಇದನ್ನು ನಂಬೋದು ಬಿಡೋದು ನಿಮ್ಮ ಆಚಾರ ವಿಚಾರ, ನಿಮ್ಮ ಇಷ್ಟ ಕಷ್ಟಗಳಿಗೆ ಬಿಟ್ಟಿದ್ದು. ನಾನಂತೂ ಇದನ್ನು ಖಂಡಿತ ಆಗಲಿ ನಂಬ್ತೀನಿ. ಇನ್ನು ನಾನಿಲ್ಲಿ ನೂರ ಎಂಟು ಅಷ್ಟೋತ್ತರ ಹೇಳ್ಕೊಂಡಿದ್ದು, ಕುಂಕುಮಾರ್ಚನೆ ಮಾಡಿದ್ದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಲ್ಲ. ಈ ಥರ ನಾನು ದೀಪಾರಾಧನೆ ಮಾಡೋದ್ರಿಂದ ಅಲ್ಲ, ನಮ್ಮ ಹಸ್ಬೆಂಡ್ ದೀಪಾರಾಧನೆ ಮಾಡಿದ್ರು ಕೂಡ ಇದೇ ಥರ ದೀಪದಲ್ಲಿ ಹೂವು ಬರುತ್ತೆ. ಅವರು ಕೂಡ ತುಂಬ ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡ್ತಾರೆ, ನನಗಿಂತ ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಅದಕ್ಕೂ ದೀಪದಲ್ಲಿ ಹೂವು ಬರುತ್ತೋ ಏನೋ ಗೊತ್ತಿಲ್ಲ, ಅವರು ಪೂಜೆ ಮಾಡಿದಾಗಲೂ ಇದೇ ಥರ ಹೂವು ಬರುತ್ತೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಇನ್ನೂ ಸ್ವಲ್ಪ ಹೊತ್ತು ನಾನು ದೇವಸ್ಥಾನದಲ್ಲಿ ಕೂತು ದೇವರ ಆರಾಧನೆಯನ್ನು ಮಾಡ್ತೀನಿ. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ನಾನು ದೇವಸ್ಥಾನದಲ್ಲಿ ತುಂಬ ಟೈಮ್ ಸ್ಪೆಂಡನ್ನು ಮಾಡ್ತೀನಿ. ತುಂಬ ಮನಸ್ಸಿಗೆ ನೆಮ್ಮದಿ, ಖುಷಿ, ಸಂತೋಷ ಸಿಗುತ್ತೆ. ಎಲ್ಲೂ ಸಿಗದೇ ಇರೋದು ದೇವಸ್ಥಾನದಲ್ಲಿ ದೇವರ ಹತ್ರ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಈ ಲಾಗ್ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲಿಗೆ ನನ್ನ ವಿಡಿಯೋ ನೋಡ್ಬೋದು. Thank you for watching. Do subscribe. Bye, take care.